ಕಟ್ಟಡ ಕಾರ್ಮಿಕರಿಗೆ ಮರಳಿನ ಕೊರತೆ, ಕೆಲಸ ಇಲ್ಲದೆ ಕಂಗಾಲು. ಎಸ್ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮರಳು ಅಭಾವ. ಕಟ್ಟಡ ಕಾರ್ಮಿಕರಿಗೆ ಮರಳಿನ ಕೊರತೆಯಿಂದ ಕೆಲಸವಿಲ್ಲದೆ ಕಂಗಾಲಾಗಿದ್ದಾರೆ. ಕೂಲಿ ಕಟ್ಟಡ ಕಾರ್ಮಿಕರು ಪ್ರತಿದಿನ ಗ್ರೌಂಡಿ ಕೆಲಸ, ಸೆಂಟ್ರಿಂಗ್ ಕೆಲಸ ಮಾಡಿ ವಾರಕ್ಕೊಮ್ಮೆ ಬರುವ ಸಂಬಳದಿಂದ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಆದರೆ ಕಳೆದ ಕೆಲವು ದಿನಗಳಿಂದ ತಾಲೂಕಿನಲ್ಲಿ ಮರಳಿನ ಅಭಾವ ಹೆಚ್ಚಾಗಿದೆ. ಇದರಿಂದ ಮರಳು ಸಿಗದೆ ಕಟ್ಟಡ ಕಾರ್ಮಿಕರು ಕೆಲಸವಿಲ್ಲದೆ ಕಂಗಾಲಾಗಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ತಾಲೂಕಿನಲ್ಲಿ ಮರಳು ಪೂರೈಕೆಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳನ್ನ ಕಟ್ಟಡ ಕಾರ್ಮಿಕರು ಒತ್ತಾಯಿಸಿದ್ದಾರೆ. Bureau report Veeranna Hadapad, N K S T V four, Lakshmeshwar.
ಏನಂದ್ರೆ ಹಿರಿಯರಿಗೆ ನಮ್ಗೇನಪ್ಪ ಅಂದ್ರೆ ಬಡವ ಮಕ್ಕಳು ನಾವು. ಅಂದ್ರೆ ಮಕ್ಕಳದು ಹೆಣ್ಮಕ್ಳಾದ್ರೆ ಅವ್ರಿಗೆ ಊಟ ಇಲ್ಲ ನಮ್ಗೆ. ಅವು ದುಡ್ಕೊಂಡು ತಿನ್ನೋರು. ಉಸ್ಕು ಇಲ್ಲದಕ್ಕೆ ನಾವು ಬಡತನ ಸಾಯ್ತಿದ್ವಿ. ಈ ಪಂಪ್ ಸರ್ಗಿಲೆ ಬಂದ್ರೆ ಸ್ಟ್ರೈಕ್ ಮಾಡಕ್ಕೆ ಅದು ಬಿಟ್ಟರೆ ಮತ್ತೆ ಗೊತ್ತಿಲ್ಲ ರೀ ನಮ್ಗೆ. ಹೆಣ್ಮಕ್ಳು ಊಟ ಇಲ್ಲ.
ಸಲುವಾಗಿ ಕೆಲಸ ಎಲ್ಲ ಬಂದ್ ಅದಾವ್ರಿ. ಆಮೇಲೆ ಎಲ್ಲರೂ ದುಡಿಮೆ, ಕೂಲಿ ಕಾರ್ಮಿಕರಿಗೆ ದುಡಿಮೆ ಇಲ್ಲ. ನಾವು ಈ ಗೌರ್ಮೆಂಟ್ಗೆ ಏನು ಕೇಳಾಕತ್ತೀವಿ, ಉಸು ನಮಗೆ ಚಾಲು ಮಾಡಿ ಕೊಡ್ರಿ ಅಂತೇಳಿ ಮನವಿ ಕೇಳಾಕತ್ತೀವಿ. ಅದಕ್ಕೆ ನಾವು ಎಲ್ಲರೂ ಸಹಾಯ ಸರ್ಕಾರ ಮಾಡಿ ಗೌರ್ಮೆಂಟ್ಗೆ ಕೇಳಾಕತ್ತೀವಿ, ಮಾಡಿಕೊಡ್ರಿ.